Janardhana Reddy ಅವರ ನಿವಾಸದ ಮೇಲೆ ದಾಳಿ ಯತ್ನ ಆರೋಪ ಇದೆಯಲ್ಲ, ಕೇವಲ ದಾಳಿ ಅಂದ್ರೆ ಇಂಥ ದಾಳಿಯನ್ನ ಪೂರ್ವ ಸಿದ್ಧತೆ ಹೇಗೆ ಮಾಡ್ಕೊಂಡಿದ್ರು ಎನ್ನುವ ಸ್ಪಷ್ಟ ಚಿತ್ರಣ ಇವತ್ತು ಸಿಗ್ತಾ ಇದೆ. ಇದು ಒಂದು ಪೂರ್ವ ನಿಯೋಜಿತ ಕೃತ್ಯ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಈ ದಾಳಿ ಆಕಸ್ಮಿಕವಾಗಿ ನಡೆದಿದೆ, ಕಲ್ಲು ತೂರಾಟ ಆಗಿದೆ ಅನ್ನೋದು ಒಂದು ಭಾಗ. ಆದ್ರೆ ಪೆಟ್ರೋಲ್ ಬಾಂಬ್ಗಳನ್ನು ಕೂಡ ತುಂಬಿಕೊಂಡು ಬಂದಿದ್ರು ಅಂದ್ರೆ ಎಷ್ಟರ ಮಟ್ಟಿಗೆ ಸಿದ್ಧತೆಗಳನ್ನು ಇವರು ಮಾಡಿಕೊಂಡಿದ್ರು ಅನ್ನೋದು ಅರ್ಥ ಆಗತ್ತೆ. ಕಿಡಿಗೇಡಿಗಳು ಆಟೋದಲ್ಲಿ ಖಾಲಿ ಬಾಟಲ್ಗಳನ್ನ, ಪೆಟ್ರೋಲ್ ಬಾಂಬ್ಗಳನ್ನ ಈ ಆಟೋನಲ್ಲಿ ತಂದಿದ್ರು. ದಾಳಿ ಯತ್ನ ಒಂದು ಪೂರ್ವ ಸಿದ್ಧತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ ಅನ್ನೋದನ್ನ ಈ ಚಿತ್ರಣ ತೋರಿಸುತ್ತೆ. ಪೊಲೀಸರ ತನಿಖೆಯಲ್ಲಿ ಒಂದೊಂದೇ ಅಂಶಗಳು ಬಯಲಾಗ್ತಾ ಹೋಗ್ತಾ ಇದ್ದಾವೆ. ಬೆಂಬಲಿಗರು ಮತ್ತು ಭದ್ರತಾ ಸಿಬ್ಬಂದಿ ಇದ್ದಾರಲ್ಲ, ಎಚ್ಚರಿಕೆ ಕೊಟ್ಟರು. ತತ್ಕ್ಷಣ ಮುಂದೆ ಆಗಬಹುದಾಗಿದ್ದಂಥ ಬಹಳ ದೊಡ್ಡ ಅನಾಹುತವನ್ನ ಭದ್ರತಾ ಸಿಬ್ಬಂದಿ ತಡೆದಿದ್ದಾರೆ. ಅವರ ಸಮಯ ಪ್ರಜ್ಞೆ ಮುಂದಾಗುವಂತ ಅನಾಹುತವನ್ನ ತಡೆದಿದೆ. ಆಟೋ ಚಾಲಕ ಯಾರು ಹಾಗಾದ್ರೆ? ಆ ಆಟೋದಲ್ಲಿ ಪೆಟ್ರೋಲ್ ಬಾಂಬ್ಗಳನ್ನ ತುಂಬಿಕೊಂಡು ಬಂದಂತ ವ್ಯಕ್ತಿಗಳು ಯಾರು? ಅದೆಲ್ಲವನ್ನು ಕೂಡ ಈಗ ಪೊಲೀಸರು ತನಿಖೆಯಲ್ಲಿ ಕಂಡುಕೊಳ್ಳುವಂತಹ ಹಂತದಲ್ಲಿ ಇದ್ದಾರೆ. ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಫೈರಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಖಾಸಗಿ ಗನ್ಮ್ಯಾನ್ಗಳಿಂದ ಹಾರಿದೆಯಲ್ಲ ಬುಲೆಟ್, ಆ ಬುಲೆಟ್ ಹೇಗಿದೆ? ಯಾಕೆ ಅಂತ ಹೇಳಿದ್ರೆ ಆ ಗನ್ಮ್ಯಾನ್ಗಳನ್ನು ನೋಡ್ತಾ ಇದ್ರೆ ಯುದ್ಧಕ್ಕೆ ಇಳಿದ ಸೈನ್ಯದ ರೀತಿಯಲ್ಲಿ ಕಾಣಿಸ್ತಾ ಇದ್ರು. ನಮ್ಮ ಎದುರುಗಡೆ ಸಾಕಷ್ಟು ಜನ ವೈರಿಗಳಿದ್ದಾರೆ, ಅವರನ್ನ ಸುಟ್ಟಾಕ್ಬಿಡೋಣ ನಮ್ಮ ರೇಂಜ್ಗೆ ಆ ಗನ್ಮ್ಯಾನ್ಗಳ ವರ್ತನೆ ಇತ್ತು. ಅವರ ಗನ್ಗಳಿಂದ ಹಾರಿದ ಬುಲೆಟ್ ಈಗ ಆಲ್ರೆಡಿ ಜನಾರ್ದನ ರೆಡ್ಡಿ ಅವರು ಒಂದು ತೋರಿಸಿದ್ರು. ಹೇಗಿತ್ತು ಆ ಬುಲೆಟ್ ಅನ್ನೋದನ್ನ ಖುದ್ದು ಜನಾರ್ದನ ರೆಡ್ಡಿಯೇ ಮಾಧ್ಯಮಗಳ ಮುಂದೆ ಬಂದು ತೋರಿಸಿದ್ರು, ಹಿಂಗಿತ್ತು ಅಂತ ಹೇಳಿ. ಬುಲೆಟ್ ಅನ್ನ ಫೊರೆನ್ಸಿಕ್ ಲ್ಯಾಬ್ಗೆ ಪರಿಶೀಲನೆಗೆ ಈಗ ಕಳಿಸಲಾಗಿದೆ. ಹಾಗಾದ್ರೆ ರಾಜಶೇಖರ್ ದೇಹ ಹೊಕ್ಕಿದ್ದು ಎಂಥ ಬುಲೆಟ್ ಅಂದ್ರೆ 12 mm ಸೈಜಿನ ಬುಲೆಟ್ ಅದು, ಸಿಂಗಲ್ ಬೋರ್ ಗುಂಡು. ಮರಣೋತ್ತರ ಪರೀಕ್ಷೆ ವೇಳೆ ಈ ಗುಂಡು ರಾಜಶೇಖರ್ ದೇಹದೊಳಗೆ ಪತ್ತೆಯಾಗಿತ್ತು. ಈಗ ಜನಾರ್ದನ ರೆಡ್ಡಿ ಅವರು ತೋರಿಸ್ತಾ ಇರೋ ಗುಂಡಲ್ಲ, ಇದು ಬೇರೆ. ಆದ್ರೆ ಈಗ ಆ ಗುಂಡು ಹಾರಿದ್ದು ಯಾವ ಗನ್ನಿಂದ? ಇಬ್ಬರು ಗನ್ಮ್ಯಾನ್ಗಳು ಗುಂಡು ಹಾರಿಸಿದ್ದಾರೆ. ಒಬ್ಬ ಗಾಳಿಯಲ್ಲಿ ಗುಂಡು ಹಾರಿಸಿದ್ರೆ ಇನ್ನೊಬ್ಬ ಜನಾರ್ದನ ರೆಡ್ಡಿ ನಿವಾಸದತ್ತ ಗುಂಡು ಹಾರಿಸ್ತಾನೆ.
ಇಂಥ ಸಂದರ್ಭ ಒಂದು ಅಚಾತುರ್ಯ ನಡೆದೇ ಹೋಗಿದೆ. ರಾಜಶೇಖರ್ ಮೃತಪಟ್ಟಿದ್ದಾನೆ. ರಾಜಶೇಖರ್ ದೇಹದಿಂದ ಹೊರತೆಗೆದಿರುವಂತಹ ಗುಂಡನ್ನ FSL ವರದಿಗೆ ಕಳಿಸಲಾಗಿದೆ. ಅದರ ಸೈಜು 12 mm. ಖಂಡಿತವಾಗಿಯೂ ಕೂಡ ಅದು ಯಾವ ಗನ್ನಿನಿಂದ ಹಾರಿದೆ ಅನ್ನೋದನ್ನ ಕಂಡು ಹಿಡಿಯೋದಷ್ಟು ಕಷ್ಟಕರ ಕೆಲಸವೇನಲ್ಲ. ಪ್ರತಿ ಒಂದು ಗುಂಡಿಗೂ ಕೂಡ ಅದರ ಸೀರೀಸ್ ನಂಬರ್ ಇರುತ್ತೆ. ಯಾವ ಗನ್ನಿನಿಂದ ಹಾರಿದೆ ಅನ್ನೋದನ್ನ ಕಂಡು ಹಿಡಿಯೋದು ಪಕ್ಕ ಆಗುತ್ತೆ. ಅಲ್ಲಿಗೆ ಇವತ್ತು ಅರೆಸ್ಟ್ ಆಗಿರುವಂಥ ಅಥವಾ ಪೊಲೀಸರ ವಶದಲ್ಲಿರುವಂಥ ಆ ಗನ್ಮ್ಯಾನ್ಗಳಿಗೆ ಕಾನೂನು ಸಂಕಷ್ಟ ಖಂಡಿತವಾಗಿಯೂ ಕೂಡ ಕಟ್ಟಿಟ್ಟ ಬುತ್ತಿ ಅಂತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಫೈರಿಂಗ್ ಪ್ರಕರಣ ಇದೆಯಲ್ಲ, ಖಾಸಗಿ ಗನ್ಮ್ಯಾನ್ಗಳ ಮೇಲೆ ಸರ್ಕಾರದ ತೀವ್ರ ನಿಗಾ ಇದೆ. ಗನ್ಮ್ಯಾನ್ಗಳ ಬಳಕೆಗೆ ಹೊಸ ನಿಯಮಗಳನ್ನ ಜಾರಿ ಮಾಡುವಂತ ಹಂತದಲ್ಲಿ ಸರ್ಕಾರ ಯೋಚಿಸ್ತಾ ಇದೆ. ಅನುಮತಿ ಇಲ್ಲದ ಖಾಸಗಿ ಭದ್ರತೆಗೆ ಬ್ರೇಕ್ ಬೀಳುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಸರ್ಕಾರಿ ಗನ್ಮ್ಯಾನ್ಗಳ ಕಡೆ ರಾಜಕೀಯ ನಾಯಕರು ಮುಖ ಮಾಡುವ ಸಾಧ್ಯತೆ ಇದೆ. ಭದ್ರತಾ ಮೌಲ್ಯಮಾಪನ ಪರಿಶೀಲನೆಗೆ ಪೊಲೀಸ್ ಇಲಾಖೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಖಾಸಗಿ ಗನ್ಮ್ಯಾನ್ಗಳನ್ನು ಇಟ್ಟುಕೊಳ್ಳಲು ಕಾನೂನು ಅಡಚಣೆ ಹೆಚ್ಚಾಗುವ ಆತಂಕ ಇದೆ. ಹೀಗಾಗಿ ರಾಜಕೀಯ ನಾಯಕರು ಕೂಡ ಖಾಸಗಿ ಗನ್ಮ್ಯಾನ್ ಬದಲಾಗಿ ಸರ್ಕಾರಿ ಪೊಲೀಸರ ಗನ್ಮ್ಯಾನ್ ಅನ್ನ ಬಳಸಿಕೊಳ್ಳಬೇಕು ಅಂತ ಹೇಳಿ ಚಿಂತನೆ ನಡೆಸುವ ಹಂತಕ್ಕೆ ಇವತ್ತಿನ ಘಟನೆ ತಂದು ನಿಲ್ಲಿಸಿದೆ. ಸಾರ್ವಜನಿಕ ಶಾಂತಿ ಮತ್ತು ಕಾನೂನು ಸುವ್ಯವಸ್ಥೆಗೆ ಸರ್ಕಾರ ಆದ್ಯತೆ ಕೊಡ್ತಾ ಇದೆ. ಹೀಗಾಗಿ ಕೆಲವು ಕಡೆ ಕೆಲವಷ್ಟು ಮಾರ್ಪಾಟುಗಳ ಜೊತೆಗೆ ಈ ಗನ್ಮ್ಯಾನ್ಗಳ ಅಳವಡಿಕೆಗೆ ನಿಯಮಗಳನ್ನು ರೂಪಿಸ್ತಾ ಇದೆ.